ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ಶ್ರೀ ಯಲ್ಲಾಲಿಂಗ ಮಹಾರಾಜರ mugalkhoda mathaಕ್ಕೆ ಬಂದೇವ್ರಿ. ಇವತ್ತು mugalkhoda matha ದರ್ಶನ ಮಾಡಿಕೊಂಡು ಈಗ ಬಿಜಾಪುರ್ಲಿಂದ ಬೆಳಿಗ್ಗೆ ಬಂದೇವ್ರಿ. 12 ಗಂಟೆ ಆಯ್ತು ರೀ ಇಲ್ಲಿ ಬಂದು ಮುಟ್ಬೇಕಾದ್ರೆ. ಇಲ್ಲಿ ನೋಡ್ತಾ ಇರ್ಬೋದು, ಇತ್ತೀಚೆಗೆ ಒಂದು ಫಂಕ್ಷನ್ ಆಗ್ಯದ ಕಾರ್ಯಕ್ರಮ, ಪುಣ್ಯ ಸ್ಮರಣೆ, 40ನೇ ಪುಣ್ಯ ಸ್ಮರಣೆ ಯಲ್ಲಾಲಿಂಗ ಮಹಾರಾಜರವ್ರದ್ದು. ಇಲ್ಲಿ ನೋಡ್ಬೋದು ಅನುಭವ ಮಂಟಪ, ಸಿದ್ದರಾಮೇಶ್ವರ ಅನುಭವ ಮಂಟಪ. ಈ ಕಡೆ ನೋಡ್ಬೋದು ಇಷ್ಟೊಂದು ಆವರಣ ಅದ ನೋಡ್ರಿ ಈ ಮಠದ ಜಾಗ. ಇದು ಏನು ನೋಡ್ತಾ ಇದ್ರೆ ಎಂಟ್ರೆನ್ಸ್ ದ್ವಾರ ಬಾಗಿಲು ನೋಡ್ರಿ. ಈ ಆವರಣದೊಳಗೆ ಯಲ್ಲಾಲಿಂಗ ಮಹಾರಾಜರ ಮೂರ್ತಿ ಅದ ರೀ. ಮೂರ್ತಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇಲ್ಲಿ ಅದ ನೋಡ್ರಿ ಯಲ್ಲಾಲಿಂಗ ಮಹಾರಾಜರ ಮೂರ್ತಿ. ಈ ಸದ್ದ ಗುಡಿ ಎಂಟ್ರೆನ್ಸ್ ತೋರಿಸ್ತೀನಿ ನೋಡ್ರಿ, ಮೇನ್ ಗೇಟ್ ಇಲ್ಲಿ ಅದ ನೋಡ್ರಿ. ಕಮಾನ್. ಈ ಸದ್ದ ಒಳಗೆ ಎಂಟ್ರಿ ಆಗಂ ಬರ್ರಿ, ದೇವಸ್ಥಾನದ ಎಂಟ್ರಿ.
ಗುಡಿ ಎಂಟರ್ ಆದಗಳಿಗೆ ಇಲ್ಲಿ ನೋಡ್ಬೋದು ವಿಶಾಲವಾದ ಆವರಣ ಅದ ರೀ ಇಲ್ಲಿ. ಮತ್ತು ಇಲ್ಲಿ ಈ ಕಡೆ ಒಂದು ದೇವಸ್ಥಾನ ಅದ ರೀ, ಆ ಸೈಡ್ ಒಂದು ದೇವಸ್ಥಾನ ಅದ. ಇಲ್ಲಿ ಯಲ್ಲಾಲಿಂಗ ಮಹಾರಾಜರ ದೇವಸ್ಥಾನ ರೀ ಇದು. ಏನು ನೋಡ್ತಾ ಇರೋದು ಇದು ಪಕ್ಕದಲ್ಲಿ ಅನುಭವ ಮಂಟಪ ರೀ. ಈ ಅನುಭವ ಮಂಟಪ ಸೈಡಿಂದ ನಾವು ಲೈನ್ ಹಚ್ಕೊಂಡು ಹೋದ್ರ ಯಲ್ಲಾಲಿಂಗ ಮಹಾರಾಜರ ದರ್ಶನ ಮಾಡ್ಬೋದು ರೀ. ಈ ಗುಡಿ ಇದು ನೋಡ್ತಾ ಇದ್ದೀರಲ್ಲ, ಯಲ್ಲಾಲಿಂಗ ಮಹಾರಾಜರ ಗುಡಿನೇ ರೀ. ಇಲ್ಲೆಲ್ಲ ಚೇರ್ ಅದಾವಲ್ರಿ, ಇಲ್ಲಿ ಮುತ್ಯವ್ರು ಕೂತ್ಕೊಂಡು ಜನರಿಗೆ ದರ್ಶನ ಕೊಡೋಕೆ ಇವು ಚೇರ್ ಅದಾವ್ರಿ. ಅವ್ರು ಇಲ್ಲಿ ಸದ್ದ. ಮತ್ತು ಈ ಆವರಣದೊಳಗೆ ಇಲ್ಲಿ ಹನುಮಾನ್ ಟೆಂಪಲ್ ಅದ ರೀ ಒಳಗೆ. ಈಗ ನಿಮ್ಗೆ ಕೈಲಾಸ ಮಂಟಪ ತೋರಿಸ್ತೀನಿ ನೋಡ್ರಿ. ಈ ಕೈಲಾಸ ಮಂಟಪ ಒಳಗೆ ಈ ಸದ್ಗುರು ಯಲ್ಲಾಲಿಂಗ ಮಹಾರಾಜರವರ ಬೆಳ್ಳಿಯ ತೊಟ್ಟಲ್ ಅದ ರೀ ಇದ್ರೊಳಗ. ಇದ್ರ ದರ್ಶನ ಮಾಡ್ಕೊಂಡೇವ್ ನೋಡ್ರಿ.
ಮುತ್ಯರು ನೀರಿನಿಂದ ನಡೆಸಿರುವ ಕಾರ್ ಅದ ರೀ. ಇಲ್ಲಿ ನೋಡ್ಬೋದು ನೀವು ಕಾರ.
ಸದ್ಗುರು ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜರವರ ರಥ ನೋಡ್ರಿ ಇದು. ಇದರ ದರ್ಶನ ಪಡ್ಕೊಂಡಿದ್ದೇವೆ ನೋಡ್ರಿ ನಾವು ಈಗ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಭಕ್ತಾದಿಗಳಿಗೆ ಸ್ವಾಮೀಜಿಯವರು ದರ್ಶನವನ್ನು ಆಶೀರ್ವಾದ ನೀಡೋ ಸಲುವಾಗಿ ಇರಬಹುದು ಅನ್ಕೋತೀನಿ. ಈ ಸಿಂಹಾಸನ ಅಷ್ಟೊಂದು ನನಗೆ ಗೊತ್ತಿಲ್ಲ. ಈ ದೇವಸ್ಥಾನದ ಇತಿಹಾಸ ಹೀಗಿದೆ. ಈ ಯಲ್ಲಾಲಿಂಗ ಮಹಾರಾಜರು ಮುಗಳಖೋಡ ಊರಿಗೆ ಬಂದ್ರತ್ತ. ಆ ಎಳದಾಗ ಊರ್ ಜನ ಊರಲ್ಲಿ ಇರ್ಲಕ್ಕ ಕೊಡ್ಲಿಲ್ಲತ್ರಿ. ಅವರು ನೀ ಎಲ್ಲರ ಇರು, ಊರು ಬಿಟ್ಟು ದೂರ ಇರು ಅಂತಂದ್ರತ್ತ. ಆವಾಗ ದ್ಯಾಮವ್ವ ಎಂಬ ದೇವಸ್ಥಾನದೊಳಗೆ ಇದ್ರತ್ರಿ ಯಲ್ಲಾಲಿಂಗ ಮಹಾರಾಜರು. ಆವಾಗ ದ್ಯಾಮವ್ವ ದೇವಿ ಕೂಡ ಒಂದು ಆದೇಶ ಮಾಡಿದಳು, ನೀನು ರುದ್ರಭೂಮಿಯಲ್ಲಿರು, ಸ್ಮಶಾನದಲ್ಲಿರು, ಇಲ್ಲಿ ಇರಬೇಡ ಅಂತ ಹೇಳಿಕೆ ಆದೇಶ ಮಾಡಿದಳತ್ರಿ. ಅವಾಗ ರುದ್ರಭೂಮಿ ಒಳಗೆ ವಾಸ ಮಾಡಿದ್ರತ್ರಿ ಯಲ್ಲಾಲಿಂಗ ಮಹಾರಾಜರು, ಊರು ಬಿಟ್ಟು ಊರು ಹೊರಗೆ ದೂರ. ಅದೇ ಒಂದು ದಿನ ದೇವಲೋಕ ಆಗ್ತದೆ ನಿನಗೆ ಅಂತ ಹೇಳಿ ಆದೇಶ ಮಾಡಿದಳತ್ರಿ. ಆವಾಗ ನಡೆದು ಈ ಸದ್ದ ಇದೇ ಒಂದು ರುದ್ರಭೂಮಿ ಈ ಸದ್ದ ದೇವಲೋಕ ಆಗಿ ಪರಿವರ್ತನೆಯಾಗಿದೆ ನೋಡ್ರಿ. ಇದು ಊರು ಬಿಟ್ಟು ಹೊರಗದ ರೀ. ಇದು ಈ ದೇವಸ್ಥಾನದ ಇತಿಹಾಸ ಆಗಿರುತ್ತದೆ. ಇದು ಮತ್ತೆ ಅನ್ನಪ್ರಸಾದ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಆಗಲಿ ಹಲವಾರು ಕ್ಷೇತ್ರದಲ್ಲಿ ಈ ದೇವಸ್ಥಾನ ಭಾಳ ಅದ್ಭುತವಾದ ಒಂದು ಸಾಧನೆ ಮಾಡಿದೆ ಅಂತ ಹೇಳ್ಬೋದು. ನಾವು ದರ್ಶನ ಅದು ಮಾಡಿದೇವ್ರಿ. ಈ ಸದ್ದ ಅನ್ನಪ್ರಸಾದ ತಗೋಬೇಕ್ರಿ. ಈಗ ಅನ್ನಪ್ರಸಾದ ಮಾಡ್ಲಿಕ್ಕೆ ಹೋಗ್ಬೇಕ್ರಿ. ಈಗ ನಾವು ಬಿಜಾಪುರದಿಂದ ಬಂದ ತಕ್ಷಣ ಇಲ್ಲಿ ಏನೂ ವೇಟಿಂಗ್ ಮಾಡಲಿಲ್ಲ ರೀ. ಯಾಕಂದ್ರೆ ಭಾಳ ಭಕ್ತಾದಿಗಳು ಕಡಿಮೆ ಅದಾರ ರೀ. ಈಗ ದರ್ಶನ ಐತ್ರಿ ಡೈರೆಕ್ಟ, ಯಾವುದೇ ಥರ ಟೈಮಿಂಗ್ ಲೇಟ್ ಆಗಲಿಲ್ಲ. ಈ ಸದ್ದ ಅನ್ನ ಪ್ರಸಾದಕ್ಕೆ ಹೋಗ್ಲಿಕತ್ತೇವು. ಇಲ್ಲಿ ನಮ್ಮ ಆಯಿ ಮತ್ತು ನಮ್ಮ ಧರ್ಮ ಪತ್ನಿಯವರು ಕೂತಾರ ನೋಡ್ರಿ. ಇಲ್ಲಿ ಸ್ಪೆಷಲ್ mugalkhoda mathaಕ್ಕೆ ಬಂದ್ರಿ ಅಂದ್ರೆ ಅಂಬ್ಲಿ ಕುಡ್ರಿ, ಅಂಬ್ಲಿ ಸ್ಪೆಷಲ್ ಇರ್ತದೆ ನೋಡ್ರಿ.
ಅಂಬ್ಲಿ ತೋರಿಸ್ತೀನಿ.
ಇಲ್ಲಿ ನೋಡ್ಬೋದು, ತೋರಿಸ್ತೀನಿ ನೋಡ್ರಿ ನಿಮಗೆ. ಇದೇ ನೋಡ್ರಿ ಅಂಬ್ಲಿ, ಜೋಳದ ಹಿಟ್ಟಿಂದ ಇರ್ತಾರೆ ಇದು. ಜೋಳದ ಹ್ಯಾಂಗನ ಒಟ್ಟು ಟೇಸ್ಟ್ ಇರ್ತಾರೆ ಅದೆಲ್ಲ. ಇಲ್ಲಿ ಮತ್ತೆ ಸಜ್ಜಕ ಮಾಡ್ರಿ, ಊಟ ಗೀಟ ಮಾಡಿಕೊಂಡು ರಿಟರ್ನ್ ಹೊಂಟೆ ನೋಡ್ರಿ ನಾವು ಬಿಜಾಪುರಕ್ಕೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.